ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಈ ನನ್ನ ವಿಶ್ಲೇಷಣೆ ನಿಮ್ಮ ಸ್ನೇಹಿತರಿಗೆ, ನಿಮಗೆ ಬೇಕಾದವರಿಗೆ ತಲುಪಲಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸಾಧ್ಯ ಆಗದಿದ್ದರೆ ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಎಸ್, ಈ ಸಂಜೆ ನಾನು ಮಾತನಾಡ್ತಾ ಇರೋದು ನಾಳೆ ನಡೆಯಲಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಇನ್ನೊಮ್ಮೆ ಪ್ರಧಾನಿಯಾಗಿ ಅವರು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಮಾಧ್ಯಮಗಳೆಲ್ಲ ಅವರಿಗೆ ಸಾಮ್ರಾಟರು, ಪಟ್ಟಾಭಿಷೇಕ ಅಂತೆಲ್ಲ ಅಂತಿದ್ದಾರೆ. ನಿಜ ಅದು. ಯಾಕೆಂದರೆ ಯಾರಿಗೆ ಜನತಂತ್ರದ ಅರಿವಿರಲ್ವೋ, ಜನತಂತ್ರದ ಮತ್ತು ಜನತಾಂತ್ರಿಕ ಮೌಲ್ಯಗಳನ್ನು ನಂಬಲ್ವೋ ಅವರು ಸಾಮ್ರಾಟರೇ. ಸೊ ಎಲ್ಲ ಸರ್ವಾಧಿಕಾರಿಗಳು ಸಾಮ್ರಾಟರಾಗಿರ್ತಾರೆ, ಸಾಮ್ರಾಟರು ಸರ್ವಾಧಿಕಾರಿಯಾಗಿರ್ತಾರೆ. ಆದ್ದರಿಂದ ಪಟ್ಟಾಭಿಷೇಕ ಅನ್ನುವ ಒಂದು ಶಬ್ದವನ್ನು ಬಳಸಿದ ನಮ್ಮ ಮಾಧ್ಯಮಗಳಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಫಸ್ಟ್ ಟೈಮ್ ಸತ್ಯ ಮಾತನಾಡ್ತಾ ಇದ್ದರೆ ಇದು ಪಟ್ಟಾಭಿಷೇಕವೇ. ಹೋಗಲಿ ಬಿಡಿ. ಈಗ ನಾನು ಮಾತಾಡ್ತಾ ಇರುವುದು ಸನ್ಮಾನ್ಯ HD Kumaraswamy ಅವರ ಬಗ್ಗೆ. HD Kumaraswamy ನಾಳೆ ಮೋದಿಯವರ ಸಂಪುಟ ಸೇರಲಿದ್ದಾರೆ. It's the most important thing. ಅದಕ್ಕಾಗಿ ಹಿರಿಯ ಗೌಡರಿಗೆ, ಕಿರಿಯ ಗೌಡರಿಗೆ, ಮರಿಗೌಡರಿಗೆ, ನೆಂಟ್ರಿಸ್ಟ್ ಗೌಡರಿಗೆ ಎಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಸನ್ಮಾನ್ಯ Devegowda ರು ಪ್ರಧಾನಿಯಾದಾಗ ಕಾಂಗ್ರೆಸ್ ಬೆಂಬಲಿಸಿತ್ತು. ಆಗ ಸ್ವಯಂ ಆಗಿ ಅವರು ಪ್ರಧಾನಿ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ಕಾಂಗ್ರೆಸ್ ಬೆಂಬಲನಿಂದ ಅವರು ಪ್ರಧಾನಿಯಾದರು. ಆದರೆ Devegowda ರು ಅದನ್ನು ನಂತರ ಮರೆತರು. ಕುಮಾರಸ್ವಾಮಿಯವರು 2 ಸಲ ಮುಖ್ಯಮಂತ್ರಿ ಆದರು ಕರ್ನಾಟಕದಲ್ಲಿ. ಅವರು ಮುಖ್ಯಮಂತ್ರಿ ಆಗುವುದರಲ್ಲಿ ಕಾಂಗ್ರೆಸ್ ಪಾತ್ರ ಕೂಡ ಇತ್ತು. ಆದರೆ ಅವರು ಕಾಂಗ್ರೆಸ್ ಪಾತ್ರವನ್ನು ಮರೆತು ಕಾಂಗ್ರೆಸ್ ಮೇಲೆ ಸತತವಾದ ದಾಳಿಯನ್ನು ನಡೆಸ್ತಾ ಬಂದರು. ಹಾಗೆಯೇ ಜನತಾದಳದ ಮುಂದಿರುವ ಜಾತ್ಯತೀತ ಅನ್ನುವ ಶಬ್ದವನ್ನು ತೆಗೆದುಕೊಂಡು ಹೋಗಿ ಕುಮಾರಸ್ವಾಮಿ ಮತ್ತು ಅವರ ತಂದೆಯವರಾದ Devegowda ರು ಇಬ್ಬರು ಕಾವೇರಿ ನದಿಯಲ್ಲೋ ಗಂಗಾ ನದಿಯಲ್ಲೋ ಆ ಜಾತ್ಯತೀತವನ್ನು, ಆ ಶಬ್ದವನ್ನು ಎಲ್ಲವನ್ನ ಬಿಟ್ಟು ಬಂದರು. ಸೊ ಇದು ಆದಮೇಲೆ ಅವರಿಗೆ ಇವತ್ತು ಲಾಭ ಆಗಿದೆ.
No doubt about that. ಜಾತ್ಯತೀತ ಅನ್ನುವುದನ್ನು ಬಿಟ್ಟು ರಾಮನ ಭಜನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ, ಕೇಸರಿ ಶಾಲನ್ನು ಹೆಗಲ ಮೇಲೆ ಹಾಕಿಕೊಂಡ ಮೇಲೆ, ಸಂಘ ಪರಿವಾರದ ಹೊಸ ಕಾರ್ಯಕರ್ತರಂತೆ ನರ್ತನ ಮಾಡೋದಕ್ಕೆ ಪ್ರಾರಂಭಿಸಿದ ಮೇಲೆ BJPಯಿಂದ ಅವರಿಗೆ ಲಾಭ ಆಗಿದೆ. ಈಗ ಸಚಿವರಾಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಈ ಸಂಜೆ ಕುಮಾರಣ್ಣವರ ಸೂಚನೆಯ ಮೇರೆಗೆ ಅನಿತಾ ಕುಮಾರಸ್ವಾಮಿಯವರು, ಅವರ ಮಗ ನಿಖಿಲ್ ಕುಮಾರಸ್ವಾಮಿಯವರು ಹಾಗೂ ನಿಖಿಲ್ ಕುಮಾರಸ್ವಾಮಿಯವರ ಶ್ರೀಮತಿಯವರು ಎಲ್ಲರೂ ಕೂಡ ದೆಹಲಿಗೆ ಬರುವಂತೆ ಕುಮಾರಸ್ವಾಮಿಯವರು ಸೂಚನೆ ನೀಡಿದ್ದಾರೆ ಅನ್ನೋದು ಮೇನ್ ಸ್ಟ್ರೀಮ್ ಮಾಧ್ಯಮದ ವರದಿ. ಸೊ ಹೀಗಾಗಿ ಸಂಜೆ ಅವರು ಹೊರಟಿರ್ಬೋದು. ಅದರ ನಡುವೆ ಅವರು ತೆರವುಗೊಳಿಸಲಿರುವ ಚನ್ನಪಟ್ಟಣದ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ಪಟ್ಟಾಭಿಷೇಕಕ್ಕೆ ಒಂದು ಯತ್ನ ನಡೀತಾ ಇದೆಯಂತೆ. ಅವರು ಅಲ್ಲಿಂದ ಕಾಂಟೆಸ್ಟ್ ಮಾಡ್ತಾರೆ ಅನ್ನೋದು. ಎನಿವೆ ಎಲ್ಲ ಕಡೆ ಪಟ್ಟಾಭಿಷೇಕ ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ನಾನು ವಿಶ್ಲೇಷಿಸ್ತಾ ಇರುವುದು JDS ಮತ್ತು BJPಯ ಮೈತ್ರಿಯ ಬಗ್ಗೆ. ಈ ಮೈತ್ರಿಯಿಂದ ಯಾರಿಗೆ ನಿಜವಾಗಿ ಲಾಭ ಆಗಿದೆ ಅನ್ನೋದು. ಮೊದಲನೇದಾಗಿ ನಾನು ಈಗಾಗಲೇ ಹೇಳಿದಂತೆ ಈ ಮೈತ್ರಿಯಿಂದ ಪ್ರಥಮ ಲಾಭ ಪಡೆದವರು Devegowda ರ ಕುಟುಂಬದವರು, ಅನುಮಾನ ಬೇಕಾಗಿಲ್ಲ. ಸೊ ಇಡೀ 543 ಸದಸ್ಯರಿರುವ ಸಂಸತ್ತಿನಲ್ಲಿ, ಲೋಕಸಭೆಯಲ್ಲಿ ಕೇವಲ 2 ಸದಸ್ಯರನ್ನು ಇಟ್ಟುಕೊಂಡು ಕುಮಾರಣ್ಣವರು ಸಂಪುಟವನ್ನು ಸೇರ್ತಿದ್ದಾರೆ. ಇದು ಸಾಮಾನ್ಯ ಸಾಧನೆ ಅಲ್ಲ. ಈಗ 543 ಸದಸ್ಯರಲ್ಲಿ 240 ಸದಸ್ಯರನ್ನು ಹೊಂದಿರುವ BJP ಹಾಗೆ ನೋಡಿದರೆ 120 ಸಚಿವರನ್ನು ಹೊಂದ್ಬಿಡುತ್ತೆ, 50%. ಸೊ ಇಬ್ಬರನ್ನು ಇಟ್ಟುಕೊಟ್ಟು ಕುಮಾರಣ್ಣ ಒಬ್ಬರು ಸಚಿವರಾಗ್ತಾರೆ. Hats off to him. Come to the subject. ಸಾಧಾರಣ ಇದಾದ ಮೇಲೆ ಎಲ್ಲ ಕಡೆ ಮಾಧ್ಯಮದಲ್ಲಿ ಪ್ರಚಾರ ಮಾಡಿದ್ದೀರಿ ಗೊತ್ತಾ, JDS ಮತ್ತು BJP ಮೈತ್ರಿಯಿಂದ BJPಗೆ ಲಾಭವಾಗಿದೆ ಅಂತ. ಇದು ಮೊದಲ ಸುಳ್ಳು. ಈ ಮೈತ್ರಿಯಿಂದ BJPಗೆ ಲಾಭವಾಗಿಲ್ಲ, JDSಗೆ ಲಾಭ ಆಗಿದೆ. BJPಗೆ ಯಾಕೆ ಲಾಭ ಆಗಿಲ್ಲ? ಒಂದು ನಿಮಿಷ ಆಲೋಚನೆ ಮಾಡಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಅಂದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ JDS ಇಲ್ಲದೇನೆ BJP ಪಡೆದ ಸ್ಥಾನಗಳು 25 ಆಗಿತ್ತು. ಈಗ JDS ಅನ್ನು ಇಟ್ಟುಕೊಂಡು BJP ಪಡೆದ ಸ್ಥಾನಗಳು 17. ಓಕೆ, ಇದು ಮೊದಲನೇದಾಗಿ. ಇದು ಅಪ್ವರ್ಡ್ ಟ್ರೆಂಡ್ ಅಲ್ಲ, ಡೌನ್ವರ್ಡ್ ಟ್ರೆಂಡ್.
ಓಕೆ, ಯಾರ ಸಹಾಯವೂ ಇಲ್ಲದೆ 25 ಸ್ಥಾನವನ್ನು ಪಡೆದ BJP JDS ಸ್ಥಾನದಿಂದ ಬೆಂಬಲ ಪಡೆದು 17 ಸ್ಥಾನಕ್ಕೆ ಯಾಕೆ ಬಂತು? ಅದರ ಜೊತೆಗೆ ನೀವು ಕರ್ನಾಟಕದ ಇಡೀ ಮ್ಯಾಪನ್ನು ನೋಡ್ತಾ ಬನ್ನಿ. ಒಂದು ವಾದವನ್ನು ಸೃಷ್ಟಿಸಲಾಗಿದೆ. ಮೊದಲ ಹಂತದ ಚುನಾವಣೆ ಏನು ಕರ್ನಾಟಕದಲ್ಲಿ ನಡೀತು 14 ಸ್ಥಾನಗಳಲ್ಲಿ. ಈ 14 ಸ್ಥಾನಗಳಲ್ಲಿ BJP ಹೆಚ್ಚಿನ ಸ್ಥಾನವನ್ನು ಪಡೆಯುವುದಕ್ಕೆ JDS ಕಾರಣ ಅನ್ನುವ ಒಂದು ವಾದವನ್ನು ಮಾಧ್ಯಮಗಳು ಬಳಸ್ತಾ ಹೋದವು. ಮೋಸ್ಟ್ಲಿ ಒಂದು ಮಾಧ್ಯಮಗಳ ಎಜೆಂಡಾ ಏನಿತ್ತು ಅಂದರೆ, ಎಟ್ ಎನಿ ಕಾಸ್ಟ್ BJP ಮತ್ತು JDS ಮೈತ್ರಿಯನ್ನು ಉಳಿಸ್ಬೇಕು, ಸಪೋರ್ಟ್ ಮಾಡ್ತಾ ಹೋಗ್ಬೇಕು. ಯಾಕಂದರೆ ಅವರ ಮನಸ್ಸಿನಲ್ಲಿ ಇದ್ದಿದ್ದು ಕಾಂಗ್ರೆಸ್ ವಿರೋಧ, ಸಿದ್ದರಾಮಯ್ಯನವರ ವಿರೋಧ, DK ಅವರ ವಿರೋಧ. ಸೊ ಅವರ ಇಡೀ ಮನಸ್ಥಿತಿ ಅದು BJP ಮನಸ್ಥಿತಿ ಆಗಿರೋದ್ರಿಂದ ಮಾಧ್ಯಮದ್ದು, ಈ ಮಾಧ್ಯಮ ಈ ಮೈತ್ರಿ ಉಳಿಬೇಕು ಅನ್ನುವ ಕಾರಣಕ್ಕೆ, ಉಳಿಸಬೇಕು ಅನ್ನೋ ಕಾರಣಕ್ಕೆ ಮೊದಲಿಂದ ಇದು ಅತ್ಯದ್ಭುತ JDS ಈ ಮೈತ್ರಿ ಹಾಗಾಯಿತು. That's wrong. ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ ನೀವು ಯಾಕೆ ಅಂತ. ಈ ಮೊದಲ ನಾನು ಹೇಳಿದೆ, ನೀವು ಮೊದಲ ಏನು ಚುನಾವಣೆ ನಡೀತಲ್ಲ ಫಸ್ಟ್ ಹಂತ 14 ಕ್ಷೇತ್ರದಲ್ಲಿ, ಇದರಲ್ಲಿ JDSನಿಂದಾಗಿ BJP ಗೆದ್ದಿದ್ದೆ ಅಂತ ಹೇಳುವ ಸ್ಥಾನಗಳು ಯಾವುವು? ಮೊದಲ ಹಂತ ಚುನಾವಣೆ ಕಮ್ ಟು that. Mysuru Yaduveer Wadiyar ಗೆದ್ದರು, ಅದು BJPಯದೇ ಸ್ಥಾನ. BJP ಇಲ್ಲದಿದ್ದರೂ ಕೂಡ, ಸಾರಿ JDS ಇಲ್ಲದಿದ್ದರೂ ಕೂಡ ಅಲ್ಲಿ BJP ಗೆಲ್ತಾ ಬಂದಿದೆ, ಅದೆಲ್ಲ ಲೆಕ್ಕ ಕಟ್ಕೊಳಕ್ಕಾಗಲ್ಲ. ತುಮಕೂರು ಸೋಮಣ್ಣ ಗೆದ್ದಿರಲ್ಲ, ಅದು BJPದು. ಅಲ್ಲಿ ಸ್ವತಃ Devegowda ರ ನಿಂತುಬಿಟ್ರು, ಹೊಡೆಸ್ಕೊಂಡು ಹೋಗಿದ್ರು. ಇನ್ನು ನೀವು ಕರಾವಳಿಗೆ ಬನ್ನಿ ಸ್ವಾಮಿ, ಕರಾವಳಿಯ 2 ಕ್ಷೇತ್ರಗಳು BJPದೇನೆ ಅಲ್ವಾ? ಇನ್ನು ಅದೇ ಉಡುಪಿ ಚಿಕ್ಕಮಗಳೂರು ಅದರದ್ದೇನೆ. ಅಂದರೆ ನೀವು JDS ಬೆಂಬಲದಿಂದ ಸೊ BJP ಗೆದ್ದ ಸ್ಥಾನಗಳು ಯಾವುವು ಅನ್ನೋದು ನನಗೆ ಸ್ಪಷ್ಟ ಆಗ್ತಿಲ್ಲ. ಹಾಗೆ ನೋಡಿದರೆ ಮಂಡ್ಯದಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಿ ಕುಮಾರಣ್ಣನವರು ಪಾರ್ಲಿಮೆಂಟಿಗೆ ಹೋಗಿ ಸಚಿವರಾಗುವುದಕ್ಕೆ ಕಾರಣ BJP. ಯಾಕೆಂದರೆ ಕಳೆದ ಚುನಾವಣೆಯಲ್ಲಿ ಅವರು ನಿಂತುಬಿಟ್ಟು ಅವರ ಮಗ ಏನಾಯಿತು ಅಂತ ಗೊತ್ತಿದೆ ಮಂಡ್ಯದ ಜನಕ್ಕೆ. ಬಟ್ ಈ ಸಲ ಒಂದು ಈ ಮೈತ್ರಿ ಒಂದು ವಾತಾವರಣವನ್ನು ಸೃಷ್ಟಿಸಿತ್ತು ಅನ್ನೋದನ್ನು ನಾನು ಒಪ್ತೀನಿ. ಆ ಕಾರಣದಿಂದ JDSಗೆ ಲಾಭ ಆಯಿತು, ಕುಮಾರಣ್ಣವರು ಸಂಸತ್ತಿಗೆ ಹೋದರು. ಮತ್ತು ಅದ್ರ ಜೊತೆಗೆ ಅದು ಅವರು ನಡೆಸಿದ್ದಿದೆ ನೋಡಿ, ಮೈಸೂರು ಪೇಟವನ್ನು ತೆಗೆದುಕೊಂಡು ಹೋಗಿ ಅದನ್ನು ಅಮಿತ್ ಶಾ ಅವ್ರ ತಲೆ ಮೇಲಿಟ್ಟಿದ್ದು, ಮೋದಿಯವ್ರ ತಲೆ ಮೇಲಿಟ್ಟಿದ್ದು, Devegowda ರು ನಡೆಯೋಕ್ಕಾಗದಿದ್ದರು ವೀಲ್ ಚೇರ್ನಲ್ಲಿ ಬಂದು ಪಕ್ಕದಲ್ಲಿ ಕೂತ್ಕೊಂಡಿದ್ದು, ನಂತರ ಮೋದಿಯ ಜೊತೆ ಅವರು ಸಭೆಯಲ್ಲಿ ವೀರಾವೇಶದಿಂದ ಕೂಗಿದ್ದು, ಇದೆಲ್ಲ ವರ್ಕೌಟ್ ಆಗಿದೆ. ಆದರೆ ಹಳೆ ಮೈಸೂರು ಪ್ರದೇಶದಲ್ಲಿ ಒಂದು ವಾತಾವರಣ ಸೃಷ್ಟಿಸುವುದಕ್ಕೆ ಕಾರಣ ಇದೆ ಹೊರತು ಅದರಿಂದ ಅದರಿಂದ ಮೀರಿದ ಲಾಭ ಆಗಿಲ್ಲ. ಆದರೆ ಇದು ಇನ್ನೊಂದು ಎಫೆಕ್ಟ್ ಆಗಿದೆ, ಈಗ ಕಾಣ್ತಾ ಇದೆ. ನಾನು ಯಾರ್ದೋ ಸ್ನೇಹಿತರ ಹತ್ರ, ಪೊಲಿಟಿಷಿಯನ್ಸ್ ಹತ್ರ ಮಾತಾಡ್ತಾ ಇದ್ದೆ, ಹಾಗೆ ಜರ್ನಲಿಸ್ಟ್ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಸೊ ಈ BJPಯ ಹೊಸ ಸಂಸತ್ ಸದಸ್ಯರು ಕೂಡ ಈಗ Devegowda ರ ಮನೆಗೆ ಮತ್ತು ಕುಮಾರಸ್ವಾಮಿಯವರ ಮನೆಗೆ ಹೋಗುವುದನ್ನು ಒಂದು ಸಂಪ್ರದಾಯವನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ಅವರು BJP leaders ನೋಡ್ತಾರ ಬಿಡ್ತಾರ ಗೊತ್ತಿಲ್ಲ, Devegowda ರ ಹತ್ರ ಹೋಗಿ ಒಂದು ಆಶೀರ್ವಾದ ಪಡೆಯೋದು, ಕುಮಾರಣ್ಣ ಹತ್ರ ಹೋಗಿ ಒಂದು ಆಶೀರ್ವಾದ ಪಡೆಯೋದು, ಆ ಫೋಟೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇದ್ದಾರೆ ಅಂತ. ನನಗೆ ತಕ್ಷಣ ಅನಿಸಿದ್ದು, BJP JDS ಮೈತ್ರಿಯ ಕೇಂದ್ರ ಬಿಂದುವಾಗಿ, ಕೇಂದ್ರವಾಗಿ ಹೊರಹೊಮ್ಮುತ್ತಿರುವವರು ಕುಮಾರಸ್ವಾಮಿ ಅಂತ. ಆ ಮೂಲಕ ಅವರು BJPಯಲ್ಲಿದ್ದಂಥ ನಾಯಕತ್ವವನ್ನು he captured it because is very close to Amit Shah and Modi. ಇದರಿಂದ ಆಗುವ ಪರಿಣಾಮ ಏನು? BJPಯ ಒಳಗಡೆ ಇರುವ ಒಕ್ಕಲಿಗ ನಾಯಕತ್ವ ಮೊದಲನೇದಾಗಿ ಸಾಯ್ತಾ ಇದೆ ಅಂತ. ಅದಕ್ಕೇನೆ ನೀವು ಗಮನಿಸಿರ್ಬೋದು, ಅಶೋಕ್ ಈಗ ಬಾಯಿ ಬಂದು ಮಾತಾಡ್ತಿದ್ದಾರೆ, ಏನಾದ್ರು ಮಾಡಿ ನಾನು ನಾಯಕ ಅಂತ ತೋರಿಸ್ಕೋಬೇಕು ಅಂತ. ವರ್ಕೌಟ್ ಆಗ್ತಿಲ್ಲ, ವರ್ಕೌಟ್ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಕುಮಾರಸ್ವಾಮಿ ಹತ್ರನೇ ಹೋಗ್ತಾರೆ, ಕುಮಾರಸ್ವಾಮಿ ಹತ್ರ ಮಾತಾಡ್ತಾರೆ, ಕುಮಾರಣ್ಣವರೇ ಅಂತಾರೆ, ಅವ್ರ ಬ್ರದರು ಅಂತಾರೆ. ಯು ಸಿ, ಇದು ಕರ್ನಾಟಕದ ರಾಜಕೀಯ ವಾತಾವರಣ ಏನಿದೆ, ಕಾಂಗ್ರೆಸ್ ವಿರೋಧಿ ರಾಜಕಾರಣ, ಅದರ ನೇತೃತ್ವವನ್ನು ಕುಮಾರಸ್ವಾಮಿ ಪಡೆದಿದ್ದಾರೆ ಮತ್ತು ಅವರು ನಾಳೆ ಸಚಿವರಾಗ್ತಾರೆ. ಬಟ್ ಅವರು ಸಚಿವರಾಗುವವರಿಗೆ ಅವರಿಗೆ ಸಂಪುಟ ದರ್ಜೆ ಸಚಿವ ಸ್ಥಾನ ಸಿಗುತ್ತೋ ಅಥವಾ ಸ್ವತಂತ್ರ ಖಾತೆ ಸಿಗುತ್ತೋ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಫಿಕೇಷನ್ ಇಲ್ಲ. ಬಟ್ ಅವರು ಸಚಿವರಾಗ್ತಾರೆ ಅನ್ನೋದು ಮಾತ್ರ ಅನುಮಾನ ಬೇಕಾಗಿಲ್ಲ. It's will be that, but it is the success ಅಂತ. ಲಕ್ ಕಣ್ರಿ, ಈ Devegowda ಕುಟುಂಬದ ಲಕ್. ನಾನು ಅಂತ ಹೇಳಿದಾಗೆ ಏನೂ ಸದಸ್ಯರಿಲ್ಲದೆ Devegowda ರು ಪ್ರಧಾನಿ ಆಗ್ತಾರೆ. ಇವರು ಎರಡು ಸದಸ್ಯರು ಇಟ್ಕೊಂಡು ಇವರು ಹೋಗ್ಬಿಟ್ಟು ಸಚಿವರಾಗ್ತಿದ್ದಾರೆ. ಸುಮ್ಮನೆ ಅಲ್ಲ, ಈ ದೇವಸ್ಥಾನ ಕಂಡ್ಕಂಡು ದೇವಸ್ಥಾನಗಳಿಗೆ ಹೋಗಿ ಹೋಗಿ ಪುಣ್ಯ ಸಂಗ್ರಹ ಅಂತ. ಬಟ್ ಅದೆಲ್ಲ ಎಡವಟ್ಟು ಹೊಡೆದ್ಬಿಟ್ಟು ಆ ಕುಟುಂಬದ ಪಾಪ ಇನ್ನೊಬ್ಬ ಪ್ರಜ್ವಲ್ ಸಿಕ್ಕಾಕಪ್ಪ ಅಲ್ವಾ, ರೇವಣ್ಣ ಒಳಗಡೆ ಹೋಗೋದ್ರು ಸಪ್ರೇಟ್ ಪಾರ್ಟು. ಆದರೆ ಅಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಟೆಂಪಲ್ ರನ್ನು ವರ್ಕೌಟ್ ಆಗ್ತಿದೆಯಾ? ಯಾವ ದೇವರ ಆಶೀರ್ವಾದ ಇವರಿಗಿರ್ಬೋದು? ಇವರಿಗೆ ಶಿಷ್ಟ ದೇವರುಗಳ ಆಶೀರ್ವಾದನೋ, ವಿಶಿಷ್ಟ ದೇವರುಗಳ ಆಶೀರ್ವಾದನೋ, ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿರುವ ಶಕ್ತಿ ದೇವತೆಗಳ ಆಶೀರ್ವಾದ?
ಏನೂ ಇಟ್ಕೊಳ್ಳದೆ ಅಧಿಕಾರವನ್ನು ಅನುಭವಿಸುವ ಯಾವ್ದಾದ್ರು ಒಂದು ಕುಟುಂಬ ಇದ್ದರೆ ಕರ್ನಾಟಕದಲ್ಲಿ ಅದು Devegowda ರ ಕುಟುಂಬ. ಮತ್ತು ಸದಾ ಕಣ್ಣೀರು ಹಾಕೋದು, ಅಳೋದು, ನಾನು ಅದೊಂದು ಬಯಸೋದು. ನಾನು ಯಾಕೆ ಕುಮಾರಣ್ಣ ತಕ್ಷಣ ಮಂತ್ರಿ ಆಗಲಿ ಅಂತ ಬಯಸ್ತೀನಿ ಗೊತ್ತಾ? ಅಳ್ತಾರೆ ಕಣ್ರಿ, ಅಪ್ಪ ಮಗ ಎಲ್ಲರೂ ಅಳ್ತಾರೆ. ನೀವು ನೋಡಿದ ಅಳ್ತಾರೆ. ಅದಕ್ಕೆ ಕುಮಾರಸ್ವಾಮಿಯವರು ಒಂದು ಟವಲ್ ಹೆಲ್ಮೆಟ್ ನೋಡ್ತಾರೆ, ಆಗ ತೆಗಿತಾರೆ, ಮುಖ ಮುಟ್ತಾರೆ, ಕಣ್ಣು ಒರೆಸ್ಕೊತಾರೆ, ಎಲ್ಲೆಲ್ಲಿ ಒರೆಸ್ಕೊತಾರೆ ಗೊತ್ತಿಲ್ಲ. Devegowda ರು ಮೊದಲು ಕಣ್ಣೀರು ರಾಜಕಾರಣನೇ ಮಾಡ್ತಿದ್ದರು. ಬಟ್ ಈಗಲೂ ಅವ್ರಿಗೆ ಒಂದು ಕಣ್ಣೀರು ಹಾಕೋದಕ್ಕೆ ಒಂದು ಕಾರಣ ಇದೆ ಅಂತ ಅನಿಸುತ್ತೆ Devegowda ರು ನನಗೆ. ಯಾಕೆಂದರೆ ಕುಮಾರಸ್ವಾಮಿ ಸಚಿವರಾದ ಮೇಲೆ ಡಾಕ್ಟರ್ ಮಂಜುನಾಥ್ ಅವರು ಸಚಿವರಾಗ್ತಾರೋ ಇಲ್ಲೋ, ಒಂದೇ ಕುಟುಂಬದ ಇಬ್ಬರು ಬೇರೆ ಬೇರೆ ಪಾರ್ಟಿಯಲ್ಲಿದ್ದಾರೆ ನಿಮಗೆ. ಸೊ ಒಂದೇ ಕುಟುಂಬದ ಇಬ್ಬರನ್ನ ಮೋದಿಯವರು ಗೊತ್ತಲ್ಲ, ಅವರಿಗೆ ಈ ಪರಿವಾರವಾದ ಮೋದಿಯವರಿಗೆ ಆಗೋದೇ ಇಲ್ಲ. ಅವರು ಪರಿವಾರವಾದವನ್ನು ಎಷ್ಟು ವಿರೋಧ ಮಾಡ್ತಾರೆ, ತಮ್ಮ ಪರಿವಾರವನ್ನೇ ಅವ್ರು ಎಲ್ಲೆಲ್ಲೋ ಬಿಟ್ಟು ಬಂದಿದ್ದಾರೆ ಅಲ್ವಾ. ಅವ್ರಿಗೆ ಪರಿವಾರ ಅಂದರೆ ಆಗಲ್ಲ, ಅವ್ರಿಗೆ ಕೌಟುಂಬಿಕ ವ್ಯವಸ್ಥೆ ಅಂದರೆ ಆಗಲ್ಲ. ಅದಕ್ಕೆ ನಾನು ಹೆಂಡತಿ ಬಿಟ್ಟು ಬಂದು ಮಂಗಲಸೂತ್ರದ ಬಗ್ಗೆ ಭಾಷಣ ಮಾಡ್ತಾರೆ. ಸೊ ಅಂಥ ಮೋದಿಯವರು ಇವು ಡಾಕ್ಟರ್ ಮಂಜುನಾಥ್ ಮತ್ತು ಕುಮಾರಣ್ಣ ಇಬ್ಬರು ಮಂತ್ರಿ ಮಾಡ್ತಾರೆ? I don't think so. ಅದು ಮಂತ್ರಿ ಡಾಕ್ಟರ್ ಮಂಜುನಾಥ್ ಅವರು ಮಂತ್ರಿ ಆಗಿಲ್ಲ ಅಂದರೆ ಇವರು Devegowda ರು ಮತ್ತು ಕುಮಾರಣ್ಣವರ ಅಳುವನ್ನು ನಿಲ್ಲಿಸದೆ ಗೊತ್ತಿಲ್ಲ ನನಗೆ. ಸೊ ಇದು ಅಳುವಿನಿಂದ ಹುಟ್ಟಿ ಅಳುವು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅಂತ. ಇನ್ನು BJPಯ ಹಲವು ನಾಯಕರು ಹೇಳಬೇಕು. ಈಗ ಕುಮಾರಣ್ಣ ಸಚಿವರಾದ್ದರಿಂದ ನಮ್ಮ ಶೋಭಕ್ಕ ಪಾಪ ಕಣ್ರಿ, ಅವ್ರಿಗೆ ಸಿಗೋ ಚಾನ್ಸ್ ಕಷ್ಟ, ಅವರು ಗೌಡ್ರು ತಾನೆ, ಪಾಪ ಪಾಪ ಕಷ್ಟ, ಅವ್ರಿಗೆ ಮಂತ್ರಿ ಸ್ಥಾನ ಸಿಗೋದು ಕಷ್ಟ. ಹೀಗೆ ಈ ಮೈತ್ರಿಯಿಂದಾಗಿ BJPಯ ಒಳಗಿನ ಹಲವು ನಾಯಕರುಗಳು ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಕಾಣುತ್ತೆ. ಯಾಕೆಂದರೆ ಇಡೀ ಪಾರ್ಟಿಯ ನಿಯಂತ್ರಣವನ್ನು Devegowda ರ ಕುಟುಂಬ ತಗೊಳತ್ತೆ, ಈಗಾಗಲೇ ತಗೊಂಡಿದೆ. ಈ ಮೈತ್ರಿಯಿಂದ ಆದ ಲಾಭ ಏನಿದೆ ಅದು Devegowda ರ ಕುಟುಂಬಕ್ಕೆ ಮಾತ್ರ, ಇನ್ಯಾರಿಗೂ ಯಾರಿಗೂ ಯಾರಿಗೂ ಅಲ್ಲ. ನಡೆಸ್ತೀರಿವೆ. ನಾಳೆ ಕುಮಾರಣ್ಣ ಸಂಜೆ ಪ್ರಮಾಣವಚನ ಸ್ವೀಕರಿಸ್ತಿದ್ದಾರೆ. ಅವ್ರ ಕುಟುಂಬ ಕೂಡ ಹೋಗಿದೆ, Devegowda ರು ಹೋಗಿ ಅಲ್ಲೇ ಇರ್ಬೋದು ಅನಿಸುತ್ತೆ. ಇವರೆಲ್ಲರಿಗೂ ಒಳ್ಳೆಯದಾಗಲಿ. ಪಾಪ BJPಯವರು ಸಾರಿ ಕಣ್ರಿ, ಸಾರಿ, ಮೈತ್ರಿ ನಿಮಗೇನು ಲಾಭ ಆಗಿಲ್ಲ, ನಿಮ್ಗಾಗಿದ್ದು ಲಾಸೇ BJP ಮಹಾನ್ ನಾಯಕರುಗಳೇ. ಈಗ ಎಂಥ ಸ್ಥಿತಿ ಅಂದರೆ, ಕುಮಾರಣ್ಣ ಹತ್ರ ಪೇಶ್ವೆ ಬ್ರಾಹ್ಮಣರು ಹಂಚ್ಕೊಂಡಂಥ ಪ್ರಹ್ಲಾದ್ ಜೋಶಿಯು ಮಂತ್ರಿ ಆಗೋದಕ್ಕೆ ತಡಬಡಾಯಿಸೋ ಸ್ಥಿತಿ ಬಂದಿದೆ. ಇದು ಇವತ್ತಿನ ರಾಜಕಾರಣ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಇಲ್ಲವೇ ಒಂದು ಹಿಡಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.